ಎಲ್ರಿಗೂ ನಮಸ್ಕಾರ friends, Krishna Rukku krpete YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ episode Bhargavi L L B ಏನಾಗಿದೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಕೋರ್ಟ್ ಹತ್ರ ಬರ್ತಾರೆ ಭಾರ್ಗವಿ ಮತ್ತು ಅವರ ಮಾವ ಜೆ ಪಿ ಇಬ್ಬರೂ. ಆಪೋಸಿಟ್ ಲಾಯರ್ ಅವರು ಹೇಳ್ತಾರೆ, you may proceed ಅಂತ ಹೇಳ್ತಾರೆ ಜಡ್ಜು. ಆವಾಗ ಭಾರ್ಗವಿ ಅವರು ಸ್ಟಾರ್ಟ್ ಮಾಡ್ತಾರೆ, ಮಹಾಸ್ವಾಮಿ ಹೆಣ್ಣು ಅನ್ನೋಳು ಹೇಗಿರಬೇಕು ಅಂತ ಕೇಳ್ತಾರೆ ಜಡ್ಜು. ಇದೆಲ್ಲ ಯಾವ ಅರ್ಥದಲ್ಲಿ ಕೇಳ್ತಾ ಇದ್ದೀರಾ, ಯಾಕೆ ಕೇಳ್ತಾ ಇದ್ದೀರಿ ಅಂದರೆ, ಒಂದು ಹೆಣ್ಣು ಹೀಗೆ ಇರಬೇಕು ಅಂತ, ಇಂಥ ಬಟ್ಟೆನೇ ಹಾಕಬೇಕು ಅಂತ, ಅಥವಾ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ತನಕ ಮಾತ್ರ ಓಡಾಡಬೇಕು ಅಂತ, ಇಂತಿಂಥ ಏನಾದರೂ ಕೆಲಸಗಳನ್ನೇ ಮಾಡಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ ಮಹಾಸ್ವಾಮಿಗಳೇ? ಇಂತಿಂಥ ರೂಲ್ಸ್ಗಳೆಲ್ಲನೂ ಜನಗಳೇ ಒಂದು ನಾಲ್ಕು ಜನಗಳೇ ಅವರವರೇ ಹುಟ್ಟು ಹಾಕ್ಕೊಂಡಿರ್ತಾರೆ. ಇಂಥ ಕಟ್ಟುಪಾಡುಗಳನ್ನು ನಮ್ಮ ಜನಗಳು ಮಾಡಿ ಇಟ್ಟಿರೋದನ್ನು, ಇದನ್ನು ಯಾವುದನ್ನು ನಮ್ಮ ಗೌರ್ಮೆಂಟ್ ಅವರು ಮಾಡಿರೋದಲ್ಲ ರೂಲ್ಸ್ಗಳನ್ನ ಅಲ್ಲ, ಸಮಾಜದಲ್ಲಿ ಇರೋರು ಒಂದು ನಾಲ್ಕು ಜನಗಳು ಈ ಥರ ಮಾತಾಡಿರ್ ಮಾತಾಡ್ಕೊಳ್ತಾರೆ. ಆ ನಾಲ್ಕು ಜನ ಮಾಡಿರೋ ರೂಲ್ಸ್ಗಳು. ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ರಸ್ತೆ ಬದಿಯಲ್ಲಿ ಎಸೆದಿರುತ್ತಾರೆ. ಅಷ್ಟಾದರೂ ಇವರೆಲ್ಲ ಏನು ಹೇಳ್ತಾರೆ, ಇವಳು ಯಾಕೆ ಅಷ್ಟೊತ್ತಲ್ಲಿ ಹೋದ್ಲು ಅಂತ. ಆದರೆ ಅತ್ಯಾಚಾರ ಮಾಡಿರೋ ಆ ವ್ಯಕ್ತಿಯ ಕ್ರೂರತೆ ಬಗ್ಗೆ ನಮ್ಮ ಜನ ಯಾರೂ ಮಾತಾಡಲ್ಲ. ಈಗಲೂ ಅಷ್ಟೇ, ಸಂಧ್ಯಾ ಅತ್ಯಾಚಾರ ಆಗಿದೆ, ಆಕೆ ನೋವಲ್ಲಿ ನರಳಾಟದಲ್ಲಿ ಪ್ರಾಣನೇ ಹೋಗಿದೆ. ಹಾಗಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿದ್ರು ಅವಳು ಯಾರದೋ ಜೊತೆ ಓಡಿ ಹೋಗಿರಬಹುದು ಅಂತ ನಮ್ಮ ಡಿಫೆನ್ಸ್ ಲಾಯರ್ ಹೇಳ್ತಾರೆ. ಕಟ್ಕಟೆಯಲ್ಲಿ ನಿಂತಿರೋ ವಿಕ್ರಮ್ ಭೂಪತಿ ಅಲಿಯಾಸ್ ವಿಕ್ಕಿ ಇವರು ಈ ಮೊದಲು ಸಂಧ್ಯಾ ಅನ್ನೋ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಇವಳು ಕೊಟ್ಟ ಕಿರುಕುಳನ ಅವಳು ಎಲ್ಲರ ಎದುರು ಬಹಿರಂಗಪಡಿಸಿದ್ಲು. ಅದು ಒಂದೇ ಆಕೆ ಮಾಡಿದ್ದು ಕೆಲಸ. ಅದು ಒಂದರಿಂದ ಇವಳನ್ನ ಅವಳ ಮಾನ ಪ್ರಾಣ ಎರಡನ್ನೂ ತೆಗೆದುಬಿಟ್ಟ ಇವನು. ಜಡ್ಜ್ ಕೇಳ್ತಾರೆ, ಇದನ್ನು ವಿಕ್ರಮ್ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ನಿಮ್ಮ ಹತ್ರ ಏನಿದೆ? ಭಾರ್ಗವಿ, ಇದೆ your honour ಅಂತ ಹೇಳಿ ಸಾಕ್ಷಿನ ಕೊಡ್ತಾಳೆ. ಸಿತಾರ ಅವ್ರ ಮನೆಗೆ ಸಿತಾರ ಅವರು ಬೃಂದ ಮನೆಗೆ ಬರ್ತಾರೆ. ಸಿತಾರ ಅವರು ಬಂದ ತಕ್ಷಣ ಬೃಂದ ಬೃಂದ ಅಂತ ಕೂಗ್ತಾ ಬರ್ತಾರೆ. ಅಲ್ಲೇ ಇರೋ ಆ ಸಾಕ್ಷಿ ಸಿತಾರ ಅವರನ್ನು ನೋಡಿ, ಸಾಕ್ಷಿ what a surprise ಅಂತ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಕೈ ಹಿಡಿದು ಕೂರಿಸ್ತಾಳೆ. ಸಿತಾರ, ಎಲ್ಲಿ ಬೃಂದ? ಬೃಂದನ ಯಾಕೆ, ಬನ್ನಿ ನೀವು ಕೂತ್ಕೊಳ್ಳಿ, ಈಗ ಹೇಳಿ ಏನು ವಿಷಯ ಅಂತ ಅಂತ ಹೇಳಿ ಸಿತಾರ ಕೇಳ್ತಾಳೆ. ಫೋನ್ ಮಾಡಿ ಅರ್ಜೆಂಟಾಗಿ ಬನ್ನಿ ಅಂತ ಹೇಳಿದ್ಲು, ಯಾಕೆ ಅಂತಲೂ ಹೇಳಲಿಲ್ಲ. ಇವತ್ತು ಕೋರ್ಟಲ್ಲಿ ನಮ್ಮ ಮಗನ ಭವಿಷ್ಯ ನಿರ್ಧಾರ ಆಗ್ತಿದೆ. ಸಾಕ್ಷಿ ಅಲ್ಲ, ಸಾಕ್ಷಿ, ಅಲ್ಲ ಅಕ್ಕ ತಂಗಿ ಇಬ್ಬರು ಏನು ಹುಡುಗಾಟ ಆಡ್ತಾ ಇದ್ದಾರಾ, ಎಲ್ಲಿ ಅವಳು? ಸಾಕ್ಷಿ ಮನಸ್ಸಲ್ಲೇ, ಬೃಂದ ಬಗ್ಗೆ ಇವರು ಫುಲ್ ಗರಂ ಆಗಿದ್ದಾರೆ, ಅವಳು ಬಂದ ತಕ್ಷಣ ಇವರ ಕೈಯಲ್ಲಿ ಮಂಗಳಾರತಿ ಗ್ಯಾರಂಟಿ. ಸಾಕ್ಷಿ, ಹಾಂ ಇಲ್ಲೇ ಬಂದು ನೋಡಿ ಅಂತ ಹೇಳ್ತಾಳೆ. ಸಾಕ್ಷಿ ಇವಳಿಗೆ ಬೈವಾಗ ನಾನಿಲ್ಲಿ ಇರೋದು ಸರಿಯಾಗಿ ಇರೋದಿಲ್ಲ, ಉಗಿಸ್ಕೊಳ್ಳಿ ಚೆನ್ನಾಗಿ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ಅವಳು ಹೋಗ್ಬಿಡ್ತಾಳೆ ಸಾಕ್ಷಿ. ಅದಾದಮೇಲೆ ಬೃಂದ ಸಾಕ್ಷಿ ಹೇಳ್ತಾಳೆ ಬೃಂದಾಗೆ, ಬೃಂದ ಅದೇನೋ ಬರಕ್ಕೆ ಹೇಳಿದ್ದೆ ಅಂತೆ, ಅದೇ ನೋಡು. ಬೃಂದ, ಆಂಟಿ ಬಂದೆ ಒಂದು ನಿಮಿಷ ಬ್ಯಾಗ್ ಇಟ್ಟು ಬರ್ತೀನಿ. ಸಾಕ್ಷಿ, ಬರುವಾಗ ಹಾಗೆ ಜ್ಯೂಸ್ ತಗೊಂಡು ಬಾ. ಬೃಂದ ಹ್ಞೂ ಅಂದ್ಕೊಂಡು ಹೋಗ್ತಾಳೆ. ಸಾಕ್ಷಿ, ಸಿತಾರ ಅವರೇ ಅದೇನು ಅಂತ ಸರಿಯಾಗಿ ವಿಚಾರಿಸಿ, ಇನ್ನೊಂದು ಸಲ ಇವಳು ಈ ಥರ ತಲೆ ಹರಟೆ ಮಾಡಬಾರ್ದು, ಹಾಗೆ ವಾರ್ನಿಂಗ್ ಮಾಡಿ ಅಂತ ಹೇಳ್ತಾಳೆ. ಬೃಂದ ಬಂದ್ಬಿಟ್ಟು, aunty I have two option for you, juice ಬೇಕಾ ಅಥವಾ ನಿಮ್ಮ ಮಗ ವಿಕ್ಕಿ ಜೈಲಿಂದ ಹೊರಗೆ ಬರಬೇಕಾ? ವಿಕ್ಕಿನ ಹೊರಗೆ ತರೋದಕ್ಕೆ ಪ್ರೂಫ್ ಎವಿಡೆನ್ಸ್ ಯಾವುದು ಇರದೆ ತುಂಬ ಒದ್ದಾಡ್ತಿದ್ದಾರೆ, ಆದರೆ ಅವನನ್ನು ಹೊರಗೆ ತರಿಸೋ ಪ್ರೂಫ್ ಎವಿಡೆನ್ಸ್ ನನಗೆ ಸಿಕ್ಕಿದೆ. ಸಿತಾರ, ಅತಿಯಾಯಿತು ಬೃಂದ, ಈ ಮೊದಲು ಅವನಿಗೆ ಮದುವೆ ಮಾಡಿಸ್ತೀನಿ ಅಂತ ನಂಬಿಸ್ದೆ, ಹೇಗೂ ಭಾರ್ಗವಿ ನಿನ್ನ ತಂಗಿ, ನೀನು ಅವಳನ್ನು ನಂಬಿಸ್ತಾ ಇದೀಯಾ ಅಂತ ಅಂದ್ಕೊಂಡು, ನೀನು ಅವಳನ್ನು ಸಂಭಾಳಿಸ್ತಾ ಇದೀಯಾ ಅಂತ ಅಂದ್ಕೊಂಡು ನಾವು ನಿನ್ನ ಮಾತನ್ನು ನಂಬಿದ್ವಿ, ನಂಬಿ ಮೋಸನೂ ಹೋದ್ವಿ, ಈಗ ಕಾಪಾಡ್ತೀನಿ ಅಂತ ನಾಟಕ ಬೇರೆ ಆಡ್ತಿದ್ಯಾ? ಬೃಂದ, ಆಂಟಿ ಭಾರ್ಗವಿ ನಾನು ಒಂದೇ ಅಲ್ಲ, ನಾನು ನಿಜಾನೇ ಹೇಳ್ತಾ ಇರೋದು, ಓಕೆ? ನನ್ನ ಮಾತಿಂದ ನಿಮಗೆ ನಂಬಿಕೆ ಬರ್ತಾ ಇಲ್ಲ ಅಲ್ವಾ? ನನ್ನ ಹತ್ರ ಇರೋ ಪ್ರೂಫ್ನ ನಿಮಗೆ ತೋರಿಸ್ತೀನಿ, ಆಗ ನೀವು ನಂಬಬೇಕಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡಿ ಅಂತ ಹೇಳಿ ಮೊಬೈಲಲ್ಲಿ ಪ್ರೂಫ್ ತೋರಿಸ್ತಾಳೆ. ಈಗ ಮಾತಾಡೋಣವಾ, ನನ್ನಿಂದ ಸಹಾಯ ಆಗುತ್ತೆ ಅಂತ ನಂಬ್ತೀರಾ? ಸಿತಾರ ಅವಳ ಮೊಬೈಲ್ನ ಇಸ್ಕೊಂಡು ವೀಡಿಯೋ ನೋಡ್ತಾರೆ. ಫುಲ್ ಗಾಬರಿಯಿಂದ ನೋಡಿಬಿಟ್ಟು ಸೈಲೆಂಟಾಗಿ ನಿಂತ್ಕೋತಾರೆ. ಭಾರ್ಗವಿ ಕೋರ್ಟಲ್ಲಿ ಭಾರ್ಗವಿ ಅವರು, ಮಹಾಸ್ವಾಮಿ, ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಪ್ರಕಾರ ಆಗಸ್ಟ್ ಹತ್ತೊಂಬತ್ತರ ಬೆಳಗಿನ ಜಾವ ಸುಮಾರು ಒಂದು ಗಂಟೆಯಿಂದ ಮೂರು ಗಂಟೆಯ ಆಸುಪಾಸಿನಲ್ಲಿ ಸಂಧ್ಯಾ ಮೇಲೆ ಬಲಾತ್ಕಾರ ನಡೆದಿದೆ. ಸಂಧ್ಯಾಳ ಶವ ಸಿಕ್ಕ ಜಾಗದಿಂದ ಸರಿಸುಮಾರು ಮುನ್ನೂರು ಮೀಟರ್ ದೂರದಲ್ಲಿ ಒಂದು ಪಾಳು ಬಿದ್ದಿರೋ ಬಂಗ್ಲೆ ಇದೆ. ಜೆ ಪಿ ಪಿ ಎ ಹೇಳ್ತಾನೆ ಜೆ ಪಿ ಹತ್ರ, ಇದು ಯಾವ ಬಂಗ್ಲೆ ಬಗ್ಗೆ ಮಾತಾಡ್ತಿದ್ದಾಳೆ ಸರ್ ಇವಳು? ಬೃಂದ, ಅಲ್ಲಿ ಬೆಳಗಿನ ಜಾವ ಭಾರ್ಗವಿ ಭಾರ್ಗವಿ ಅಲ್ಲಿ ಬೆಳಗಿನ ಜಾವ ಇದೇ ವಿಕ್ಕಿ ಅವಳ ಮೇಲೆ ಬಲಾತ್ಕಾರ ಮಾಡಿದ್ದಾನೆ. ನಂತರ ಅವಳನ್ನು ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಹಳೆ ಎಫ್ I R copy ಹಾಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಹೊಸದಾಗಿ ತನಿಖೆ ನಡೆಸಿದ್ದಾರೆ. ಅಲ್ಲಿ ಸಿಕ್ಕಿರೋ ಇನ್ನಷ್ಟು ಸಾಕ್ಷಿಗಳು ಸೇರಿರೋ ಎಫ್ I R copy ನಿಮ್ಮ ಮುಂದೆ ಇಟ್ಟಿದ್ದೀನಿ. ತನಿಖೆ ಮಾಡುವಾಗ ಇನ್ನಷ್ಟು ಸಾಕ್ಷಿಗಳು ಸಿಕ್ಕಿವೆ ಅಂತ ಅಂತ ಹೇಳಿ ಹೇಳಿದ್ನಲ್ಲ. ಕೊಲೆಯಾದ ಸ್ಥಳದಲ್ಲಿ ಒಂದು ಸಿಮ್ ಕಾರ್ಡ್ ಸಿಕ್ತು. ಅದೇ ಸ್ಥಳದಲ್ಲಿ ಒಬ್ಬರ ಎಡಗಾಲಿನ ಶೂಸ್ ಸಿಕ್ತು. ಅದು ಯಾರ್ದೋ ಅಂತ ಪತ್ತೆ ಮಾಡುವಾಗ ಗೊತ್ತಾಗಿದ್ದೆ ಆ ಎರಡು ವಿಕ್ರಮ್ ಭೂಪತಿಗೆ ಸೇರಿದ್ದು ಅಂತ. ಅಷ್ಟೇ ಅಲ್ಲ, ಅತ್ಯಾಚಾರ ಆದ ಜಾಗದಲ್ಲಿ, ಕೊಲೆಯಾದ ಜಾಗದಲ್ಲಿ ಈ ವಿಕ್ಕಿ ಫಿಂಗರ್ ಪ್ರಿಂಟ್ ಸಿಕ್ಕಿದೆ. ನಮ್ಮ defence lawyer J P Patil ಅವರು ವಿಕ್ಕಿ ಮನೆಯಲ್ಲಿ ಇದ್ದ, ಮೊಬೈಲ್ ಸಿಗ್ನಲ್ ಮನೆಯಲ್ಲೇ ತೋರಿಸ್ತಿದ್ದಾರೆ. ಹಾಗೆ ತೋರಿಸಿ ಆರೋಪನ ಸುಲಭವಾಗಿ ಮುಚ್ಚಾಕ್ಬಿಡ್ಬೋದು ಅನ್ನೋದು ಅವರ ಯೋಚನೆ ಆಗಿರಬಹುದು. ಆದರೆ ಪೊಲೀಸ್ ತನಿಖೆಯಲ್ಲಿ ವಿಕ್ಕಿ ಅವರದೇ ಇನ್ನೊಂದು ಸಿಮ್ ಕಾರ್ಡ್ ಸಿಕ್ಕಿದೆ. ಅದು ಎಲ್ಲಿ ಅತ್ಯಾಚಾರ ಆದ ಜಾಗದಲ್ಲಿ. Your honour, ಹೀಗೆ ಆಗಬಹುದು ಅಂತ ವಿಕ್ಕಿ ಮೊದಲೇ ಯೋಚನೆ ಮಾಡಿದ್ರೇನೋ, ಅದಕ್ಕೆ ವಿಕ್ಕಿ ಮೊಬೈಲ್ನ ಮನೇಲೇ ಬಿಟ್ಟು ಹೋಗಿರಬಹುದೇನೋ. ಅಫಿಷಿಯಲ್ ಮೊಬೈಲ್ನ ಮನೆಯಲ್ಲಿ ಬಿಟ್ಟು ಅನ್ಅಫಿಷಿಯಲ್ ಮೊಬೈಲ್ನ ತಗೊಂಡು ಹೋಗಿದ್ದಾರೆ. ಜೆ ಪಿ ಪಾಟೀಲ್ ಅವರು ಅಬ್ಜೆಕ್ಷನ್ your honour, ಹೀಗೆ ಊಹಾಪೋಹ ಮಾತುಗಳಿಂದ ತಪ್ಪು ಸಾಬೀತಾಗಲ್ಲ. ಆಪೋಸಿಷನ್ ಲಾಯರ್ ಭಾರ್ಗವಿ ಅವರಿಗೆ ಗೊತ್ತಿಲ್ಲ ಜಡ್ಜ್, ಅಬ್ಜೆಕ್ಷನ್ ಓವರ್ ರೂಲ್, ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಭಾರ್ಗವಿ ಅವರು. ಮಹಾಸ್ವಾಮಿ ಇವಾಗ ಹಾಗೆ ಜೆ ಪಿ ಸರ್ ವಿಡಿಯೋದ ಎರಡು ತುಣುಕುಗಳನ್ನು ತೋರಿಸಿದ್ದಾರೆ. ಅದಕ್ಕಿಂತ ಮುಂಚೆ ಇರೋ ಒಂದು ವಿಡಿಯೋ ತುಣುಕನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. J P Patil Vicky full ಶಾಕಿಂದ ನೋಡ್ತಾ ಇರ್ತಾರೆ. ಜೆ ಪಿ ಸರ್ ಅವರು ಪಿ ಎನ ನೋಡ್ತಾನೆ. ಪಿ ಎ ನನಗೆ ಗೊತ್ತಿಲ್ಲ ಸರ್ ಏನಾಗಿ ಏನಿದೆ ಅಂತ ಹೇಳಿ ಅಂತೇಳಿ ಹೇಳ್ತಾನೆ. ಅವಾಗ J P Patil objection your honour, ಯಾರೋ ಒಂದು ಹುಡುಗಿ ಸಂಧ್ಯಾ ಜೊತೆ ಇದ್ಲು ಅಂತ ಮಾತ್ರಕ್ಕೆ ವಿಕ್ಕಿನ ಕೊಲೆಗಾರ ಅಂತ ಹೇಳೋಕ್ಕಾಗಲ್ಲ your honour. Bhargavi ಅವ್ರು ಹೇಳ್ತಾರೆ, ಅಲ್ಲ ಸರ್, ಇದಕ್ಕೂ ಮುಂಚೆ ಇನ್ನೂ ಅದೇ ಅನಾಮಿಕನ ತೋರಿಸಿ ಅವಳಿಗೆ ಕೊಲೆಗಾರ್ತಿ ಅನ್ನೋ ಪಟ್ಟ ಕಟ್ಟಿದ್ರಲ್ಲ ಸರ್. ಫಾರ್ಮ್ ಹೌಸಿಂದ ಹೊರಗಡೆ ಬಂದ ವಿಕ್ಕಿ ಸಂಧ್ಯಾಳನ್ನು ಕಿಡ್ನಾಪ್ ಮಾಡ್ತಾ ಬೆಂಗಳೂರಿನ ಹೊರವಲಯದಲ್ಲಿರೋ ಆ ಪಾಳು ಬಂಗ್ಲೆಗೆ ಇವಳನ್ನ ಇವನು ಅವಳನ್ನು ಕರೆದುಕೊಂಡು ಹೋದ. ಅವಳನ್ನು ಅತ್ಯಾಚಾರ ಮಾಡಿ ಅಲ್ಲಿಂದ ಮುನ್ನೂರು ಮೀಟರ್ ದೂರದಲ್ಲಿ ಅವಳ ದೇಹನ ಬಿಸಾಕ್ತಾ ಅವಳ ದೇಹನ ಎಸೆದು ಎಸ್ಕೇಪ್ ಆಗಿದ್ದಾನೆ ಸರ್ ವಿಕ್ಕಿ ಅಂತ ಹೇಳಿ ಗಾ ಭಾರ್ಗವಿಯವರು ತುಂಬ ಜೋರಾಗಿ ಹೇಳ್ತಾರೆ. ಆವಾಗ ವಿಕ್ಕಿ, ಇಲ್ಲ your honour, ನಾನೇನು ಮಾಡಿಲ್ಲ, ನಾನು ಅವಳಿಗೆ ನಿಜವಾಗ್ಲೂ ಏನೂ ಮಾಡಿಲ್ಲ, ಕೊಲೆ ಮಾಡಿಲ್ಲ your honour, please ನನ್ನ ನಂಬಿ ಅಂತ ಹೇಳಿ ಕಿರ್ಚಾಡ್ತಾನೆ ವಿಕ್ಕಿ. ಆವಾಗ.
ಭಾರ್ಗವಿ ತಂದೆ ಪಾರ್ಥ ಹತ್ರ ಎಷ್ಟು ಚೆನ್ನಾಗಿ ಪಾಯಿಂಟ್ಸ್ ಹಾಕ್ತಿದ್ದಾಳೆ ಅಲ್ವಾ, ಇದರಿಂದಲೇ ಗೊತ್ತಾಗುತ್ತೆ ನೀವು ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ನನ್ನ ಮಗಳಿಗೆ ಅಂತ. ಆ ಜೆ ಪಿ ನೋಡಿ ಒಳ್ಳೆ ಕರೆಂಟ್ ಶಾಕ್ ಹೊಡೆದಿರೋ ಥರ ಕೂತಿದ್ದಾನೆ. ಇಷ್ಟು ವರ್ಷದಲ್ಲಿ ಇವಳನ್ನು ಸೋಲಿಸೋರು ಇಲ್ಲ ಅಂತ ಬೀಗ್ತಾ ಇದ್ದ. ಈಗ ನಮ್ಮ ಭಾರ್ಗವಿ ಆಗ್ತಾ ಇದ್ದಾಳಲ್ಲ, ಪಾಯಿಂಟ್ಸ್ ಕೊಡುತ್ತಿದ್ದಾಳಲ್ಲ ಸಾಕ್ಷಿ, ಇದನ್ನೆಲ್ಲ ನೋಡಿ ಮಾತೇ ಬರ್ತಿಲ್ಲ. ನೋಡ್ತಾ ಇರಿ ಅಳಿಯಂದ್ರೆ, ನಾವಿಬ್ಬರು ಹೆಮ್ಮೆ ಪಡಬೇಕು, ಹಾಗೆ ಗೆದ್ದು ತೋರಿಸ್ತಾಳೆ ನಮ್ಮ ಭಾರ್ಗವಿ. ಪಾರ್ಥ ಅವರ ಮನಸ್ಸಲ್ಲೇ ಭಾರ್ಗವಿ ಕೊಡುತ್ತಿರೋ ಸಾಕ್ಷಿಗಳಲ್ಲಿ ಯಾವುದೇ ಸುಳ್ಳಿದೆ ಅನ್ನಿಸ್ತಿಲ್ಲ, ಎಲ್ಲ ಪಾಯಿಂಟ್ಸ್ಗಳು ಸ್ಟ್ರಾಂಗ್ ಆಗೇ ಇದೆ. ಹೀಗಿರೋ ಒಂದೇ ಒಂದು ಅನುಮಾನ ಅಂದರೆ ಕುಡಿದು ಮತ್ತಲ್ಲಿ ಇರೋ ವಿಕ್ಕಿಗೆ ಸಂಧ್ಯಾನ ಸಾಯಿಸೋಷ್ಟು ತ್ರಾಣ ಇತ್ತ ಅನ್ನೋದು, ಕುಡದ ಮತ್ತಲ್ಲಿ ಏನಾಗಿದೆ ಅನ್ನೋದು ಅವನಿಗೂ ಗೊತ್ತು ನೆನಪಿಲ್ಲ ಅನಿಸುತ್ತೆ. ಅದನ್ನೇ ಬಳಸ್ಕೊಂಡು ಆ ಅನಾಮಿಕ ಭಾರ್ಗವಿನ ನಂಬಿಸ್ತಿದ್ದಾಳ ಅಥವಾ ವಿಕ್ಕಿನೇ ನಿಜವಾದ ಕೊಲೆಗಾರನ ಅಂತ ಯೋಚನೆ ಮಾಡ್ತಾನೆ ಜೆ ಪಿ ಪಾಟೀಲ್. ಮಹಾಸ್ವಾಮಿ, ಆ ವಿಡಿಯೋದಲ್ಲಿ ಆ ಅನಾಮಿಕ ಹುಡುಗಿ ಮುಖನೇ ಕಾಣಿಸ್ತಾ ಇಲ್ಲ, ಮೊದಲು ಅವಳು ಯಾರು ಅಂತ ತನಿಖೆ ಆಗಬೇಕು, ಆಮೇಲೆ ಭಾರ್ಗವಿ ಹೇಳ್ತಿರೋದೆಲ್ಲ ಸುಳ್ಳು ಅಂತ ಸಾಬೀತಾಗುತ್ತೆ. ಭಾರ್ಗವಿ ಅವರು ಅದರ ಅವಶ್ಯಕತೆ ಇಲ್ಲ my lord, ಆ ಅನಾಮಿಕ ಅನ್ನೋ ಹುಡುಗಿ ಇಲ್ಲಿಗೆ ಬಂದಿದ್ದಾಳೆ, ನೀವು ಪರ್ಮಿಷನ್ ಕೊಟ್ಟರೆ ಅವಳನ್ನು ಕೋರ್ಟ್ಗೆ ಹಾಜರುಪಡಿಸ್ತೀನಿ. ಜಡ್ಜ್ ಸಾಹೇಬ್ರು ಹೇಳ್ತಾರೆ ಪರ್ಮಿಷನ್ ಗ್ರ್ಯಾಂಟೆಡ್ ಅಂತ ಹೇಳಿ. ಆವಾಗ ಸ್ಫಟಿಕ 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 ಅಂತೇಳಿ ಮೂರು ಸಲ ಕೂಗ್ತಾರೆ. ಆವಾಗ ಅವಳು ಸ್ಫಟಿಕ ಅನ್ನೋ ಹುಡುಗಿ ಬಂದು ನಿಂತ್ಕೋತಾಳೆ. ಆವಾಗ ಎಲ್ಲ ಫುಲ್ ಪಾರ್ಥ ಆಗಿರ್ಬೋದು, ಜೆ ಪಿ ಪಾಟೀಲ್ ಆಗಿರ್ಬೋದು, ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಫುಲ್ ಗಾಬರಿಯಿಂದ ನೋಡ್ತಾ ಇರ್ತಾರೆ ಅವಳು ಆ ಹುಡುಗಿ ಬರೋದನ್ನೇ. ಬಂದು ಆ ಹುಡುಗಿ ಕಟ್ಕಟೆ ಮೇಲೆ ಬಂದು ನಿಂತ್ಕೋತಾಳೆ ಸ್ಫಟಿಕ ಅನ್ನೋ ಹುಡುಗಿ. ಆವಾಗ ಭಾರ್ಗವಿ ಅವರು ಸ್ಫಟಿಕಾಗೆ ಮುಖದಲ್ಲೇ ರಿಯಾಕ್ಷನ್ ಕೊಡ್ತಾರೆ. ಆವಾಗ ಆ ಹುಡುಗಿ ಸರಿ ಅಂತೇಳಿ ತಲೆ ಅಲ್ಲಾಡಿಸಿ ಮುಖಕ್ಕೆ ಕಟ್ಟಿರೋ ಬಟ್ಟೆನ ತೆಗಿತಾಳೆ ಸ್ಫಟಿಕ ಅವ್ರನ್ನ. ವಿಕ್ಕಿ ಫುಲ್ ಶಾಕಿಂದ ನೋಡ್ತಾನೆ ಸ್ಫಟಿಕನ, ಇವಳು ಇನ್ನೂ ಬದುಕಿದಾಳ ಅಂದರೆ ಇಷ್ಟು ದಿನ ಆಟ ಆಡಿಸ್ತಿದ್ದ ಅನಾಮಿಕ ಇವಳೇನಾ ಅಂತೇಳಿ ಫುಲ್ ಗಾಬರಿಯಿಂದ ನೋಡ್ತಾ ಇರ್ತಾನೆ. ಆವಾಗ ಸ್ಫಟಿಕ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವುದಿಲ್ಲ, ನನ್ನ ಹೆಸರು ಸ್ಫಟಿಕ ಅಂತ, ನಾನು ಕೂಡ ಸಂಧ್ಯಾ ಹಾಗೆ ವಿಕ್ಕಿಯಿಂದ ಲೈಂಗಿಕ ಕಿರುಕುಳಕ್ಕೆ ಒಳಗಾದೋಳು. ಜೆ ಪಿ ಪಾಟೀಲ್ what ಅಂತ ಹೇಳಿ ಗಾಬರಿಯಿಂದ ಹೇಳ್ಕೊತಾನೆ. ಆವಾಗ ಸ್ಫಟಿಕ, ಅವನಿಂದ ನಾನು ತುಂಬ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಗೆ ಒಳಗಾಗಿದ್ದೀನಿ. ಆವತ್ತು ರಾತ್ರಿ ಎಲ್ಲನೂ ಮಾತಾಡಿ ಶಾರ್ಟ್ ಔಟ್ ಮಾಡ್ಕೋಬೇಕು ಅಂತ ವಿಕ್ಕಿ ಅವರ ಫಾರ್ಮ್ ಹೌಸ್ ಕಡೆ ಬರ್ತಿದ್ದೆ. ಭಾರ್ಗವಿ ಅವರು ಯಾವತ್ತು ರಾತ್ರಿ, ಯಾವ ರಾತ್ರಿ, ಡೇಟ್ ಏನಾದರೂ ಹೇಳ್ಬೋದಾ? ಆಗಸ್ಟ್ ಸ್ಫಟಿಕ ಹೇಳ್ತಾಳೆ, ಆಗಸ್ಟ್ ಹದಿನೆಂಟು, ಸಮಯ ಎಷ್ಟಿರಬಹುದು ಅಂತೇಳಿ ಭಾರ್ಗವಿ ಅವರು ಕೇಳ್ತಾರೆ. ರಾತ್ರಿ ಒಂದು ಹನ್ನೊಂದು ಹನ್ನೊಂದು ಕಾಲಾಗಿರಿ ಇರಬಹುದು ಅಂತೇಳಿ ಸ್ಫಟಿಕ ಹೇಳ್ತಾಳೆ. ಭಾರ್ಗವಿ ಅವರು ಸರಿ ನೀವು ಮುಂದುವರಿಸಿ ಅಂತ ಹೇಳ್ತಾಳೆ. ಆವಾಗ ಸ್ಫಟಿಕ ಅಷ್ಟರಲ್ಲಿ ಸಂಧ್ಯಾ ತುಂಬ ಭಯದಿಂದ ಓಡಿ ಬರುತ್ತಾ ಇರೋದು ಕಾಣಿಸ್ತು. ಅವಳನ್ನು ಕಾಪಾಡಿದಾಗ ಅಲ್ಲಿ ಇದ್ದ ಈ ವಿಕ್ಕಿ ನೀಚತನ ಗೊತ್ತಾಯಿತು ನನಗೆ. ಅಷ್ಟರಲ್ಲಿ ಈ ವಿಕ್ಕಿ ಬಂದ. ವಿಕ್ಕಿ ಅವಳನ್ನು ಅವಳನ್ನು ಬಿಟ್ಟೋಗು ಅಂತ ಎದುರಿಸ್ತಾ ಇದ್ದ. ರಾಡ್ ತಗೊಂಡು ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೂ ಬಂದ. ತಪ್ಪಿಸ್ಕೊಳ್ಳೋಣ ಅನ್ನೋ ಜಂಜಾಟದಲ್ಲಿ ಮತ್ತೆ ತಲೆಗೆ ಬಲವಾಗಿ ಹೊಡೆದ. ಹಾಗೆ ಸಂಧ್ಯಾನ ಓಡಿಸ್ಕೊಂಡು ಹೋದ. ಅದು ಆದ ನಂತರ ನನಗೆ ಪ್ರಜ್ಞೆ ಬ ಪ್ರಜ್ಞೆ ಬಂತು. ಆದರೆ ಅಲ್ಲಿ ಈ ವಿಕ್ಕಿ ಆಗಲಿ ಸಂಧ್ಯಾ ಆಗಲಿ ಇರಲಿಲ್ಲ. ವಿಕ್ಕಿ ನನ್ನ ಕೈಗೂ ಸಿಗಲಿಲ್ಲ. ಅದು ಆದ ನಂತರ ಸಂಧ್ಯಾ ಸಾವಿನ ಸುದ್ದಿ ಕೇಳಿ ಶಾಕ್ ಆಯಿತು ಭಾರ್ಗವಿಯವರು. ಅದು ಆದ ನಂತರ ಅಂದರೆ ಆಗಸ್ಟ್ ಹತ್ತೊಂಬತ್ತರ ಬೆಳಿಗ್ಗೆ ಅಲ್ವಾ? ಹೌದು ಮೇಡಮ್ ಅಂತೇಳಿ ಸ್ಫಟಿಕ ಹೇಳ್ತಾಳೆ. ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ನೋಡಿದಾಗ ಅವಳು ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾಗಿ ಮೈ ನಡುಗುತ್ತೆ. ಭಾರ್ಗವಿ ಅವರು ಹೇಳ್ತಾರೆ, ಭಾರ್ಗವಿ ಅವರು ಸರಿ ಇದನ್ನು ನೀವು ಯಾಕೆ ಅವತ್ತೇ ಯಾಕೆ ಹೇಳಲಿಲ್ಲ? ವಿಷಯ ಗೊತ್ತಾದ ಮೇಲೆ ಪೊಲೀಸ್ಗೆ ಹೇಳ್ಬೋದಾಗಿತ್ತಲ್ವಾ ಇದಕ್ಕೆಲ್ಲ ವಿಕ್ಕಿನೇ ಕಾರಣ ಅಂತ. ಗೊತ್ತಾಗಿರೋದ್ರಿಂದನೇ ನನಗೆ ವಿಕ್ಕಿನೇ ಇದಕ್ಕೆಲ್ಲ ಕಾರಣ ಅಂತ ಗೊತ್ತಾಗಿರೋದ್ರಿಂದನೇ ಭಯದಿಂದ ಸುಮ್ಮನೆ ಆಗಿಬಿಟ್ಟೆ ಮೇಡಮ್ ಅಂತೇಳಿ ಸ್ಫಟಿಕ ಹೇಳ್ತಾಳೆ. ಆದರೆ ಆಮೇಲೆ ನನ್ನ ಮನಸ್ಸು ತಡಲಿಲ್ಲ ಮೇಡಮ್, ಅದಕ್ಕೆ ನಿಮ್ಮ ಹತ್ರ ಬಂದು ಈ ವಿಷಯನ ಹೇಳಿದೆ ಅಂತಲೂ ಕೂಡ ಹೇಳ್ತಾಳೆ. ಆವಾಗ ಭಾರ್ಗವಿ ಅವರು ಈ ಘಟನೆಯನ್ನು ಪ್ರತ್ಯಕ್ಷವಾಗಿ ನೋಡಿರೋ ಜೀವಂತ ಸಾಕ್ಷಿ ಆಗಿರೋದು ಇವರೇ ಮಹಾಸ್ವಾಮಿಗಳೇ. ಇಷ್ಟೇ ನಡೆದಿರುತ್ತೆ ಮಹಾಸ್ವಾಮಿಗಳೇ. ಅವತ್ತೇನಂತ ಹೇಳಿದ್ರೆ, ಫಾರ್ಮ್ ಹೌಸಿಂದ ವಿಕ್ಕಿ ಹೊರಗಡೆ ಬಂದು ಸ್ಫಟಿಕ ಮೇಲೆ ಹಲ್ಲೆ ಮಾಡಿದ್ದಾನೆ. ಅದಾದ ನಂತರ ಸಂಧ್ಯಾನ ಅಲ್ಲಿಂದ ಕಿಡ್ನಾಪ್ ಮಾಡಿ ಅವಳನ್ನು ಅತ್ಯಾಚಾರ ಮಾಡಿದ್ದಾನೆ ವಿಕ್ಕಿ. ಅಯ್ಯೋ ಇಲ್ಲ ಮಹಾಸ್ವಾಮಿ, ನಾನೇನು ಮಾಡಿಲ್ಲ, ನನ್ನನ್ನು ನಂಬಿ ಪ್ಲೀಸ್ ಪ್ಲೀಸ್, ನಾನೇನು ತಪ್ಪು ಮಾಡಿಲ್ಲ ಮಹಾಸ್ವಾಮಿ, ನಾನು ಯಾರನ್ನೂ ಕೊಲೆ ಮಾಡಿಲ್ಲ ಅಂತೇಳಿ ಜೋರಾಗಿ ಕಿರ್ಚಾಡ್ತಾನೆ. ಆವಾಗ ಜಡ್ಜು ಆರ್ಡರ್ ಆರ್ಡರ್ ಅಂತ ಹೇಳಿ ಹೇಳ್ತಾರೆ. ಭಾರ್ಗವಿಯವರು ಇಂಥ ಮೃಗಗಳು ಸಮಾಜದಲ್ಲಿ ತಿರುಗಾಡ್ಕೊಂಡು ಇರೋದಕ್ಕೆ ಯೋಗ್ಯತೆಯೇ ಇಲ್ಲ, ಅದಕ್ಕೆ B N S section sixty two ಮತ್ತು ಸಿಕ್ಸ್ಟಿ ಫೈವ್ ಅಡಿಯಲ್ಲಿ ಅತ್ಯಾಚಾರ ಮತ್ತು ಕೊಲೆಗಾಗಿ ವಿಕ್ಕಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ, that's all your honour ಅಂತ ಹೇಳಿ ಭಾರ್ಗವಿ ಅವರು ಮುಗಿಸ್ತಾರೆ.
ನೆಕ್ಸ್ಟ್ ಜಡ್ಜ್ ಅವರು ವಾದ ವಿವಾದಗಳನ್ನು ಕೇಳಿದ ನಂತರ, ಸಾಕ್ಷಿಗಳನ್ನು ಪರಿಶೀಲಿಸಿದ ನಂತರ ಈ ಕೇಸಲ್ಲಿ ಇನ್ನೂ ಹೆಚ್ಚು ತನಿಖೆ ಆಗಬೇಕಾಗಿದೆ, ಹಾಗಾಗಿ ವಿಕ್ಕಿ ಭೂಪತಿ ಅವರನ್ನು ನ್ಯಾಯಾಂಗ ಬಂಧನದಲ್ಲಿ ಇಡಬೇಕೆಂದು ಈ ಕೋರ್ಟ್ ಆದೇಶಿಸುತ್ತದೆ ಅಂತ ಹೇಳಿ ಕೋರ್ಟ್ ಜಡ್ಜ್ಮೆಂಟನ್ನು ಕೊಡುತ್ತೆ. ಎಲ್ಲ ಫುಲ್ಲು ಭಾರ್ಗವಿ ಮತ್ತು ಪೊಲೀಸವರಾಗಿರ್ಬೋದು, ಭಾರ್ಗವಿ ಅವ್ರ ತಂದೆ ಆಗಿರ್ಬೋದು, ಹಾಗೆ ಇದು ಅವ್ರ ಕಡೆಯವರೆಲ್ಲ ತುಂಬ ಖುಷಿಯಿಂದ ಸತ್ಯನ ಸತ್ಯಮೇವ ಜಯತೆ ಅಂತ ಹೇಳಿ ಫುಲ್ ಖುಷಿ ಪಡ್ತಾರೆ.